ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಟಾಪಿಕ್ ಸಾರಿ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೇನೆ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಈಗಾಗಲೇ ಅಂದರೆ ಅನ್ನಭಾಗ್ಯ ಅಕ್ಕಿ ಹಣ ತುಂಬ ಜನಕ್ಕೆ ಬಂದೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು 3-4 ಮಂತ್ಸಿಂದ ಬಂದಿಲ್ಲ. ಬಟ್ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ. ಅದೇ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ ಅಂತ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಮತ್ತು ಏನಪ್ಪ ಅಂತಂದರೆ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. So please I humble request, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದೇ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ಹೊಸ ಹೊಸ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಬಿಟ್ಟರೆ ಖಂಡಿತ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಪಟ್ ಅಂತ ಸ್ಟಾರ್ಟ್ ಮಾಡೋಣ, ವಿದೌಟ್ ಎನಿ ಟೈಮ್ ವೇಸ್ಟ್. ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ, ಯಾಕಂದರೆ ಇರುತ್ತೆ ಒಂದು 4 to 5 minutes video ಇರುತ್ತೆ. ಪ್ಲೀಸ್ I humble request, ನನಗೋಸ್ಕರ ಒಂದು 4 to 5 minutes time ತೊಗೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಅನ್ನಭಾಗ್ಯ ಹಣದು ಯಾಕೆ ಇನ್ನೂ ಅನ್ನಭಾಗ್ಯ ಹಣ ನಮಗೆ 3 to 4 ಮಂತ್ಸಿಂದ ಯಾಕೆ ಬಂದಿಲ್ಲ ಅಂತ ತುಂಬ ಜನ ಇದು ಮಾಡ್ತಾ ಇದ್ದೀರಾ. ಆದರೆ ಸರ್ಕಾರದಿಂದ ಏನು ಬರ್ತಾ ಇದೆ ಅಂತಂದರೆ ಟೆಕ್ನಿಕಲ್ ಇಶ್ಯೂ ಇದೆ. ಸೊ ಹಾಗಾಗಿ ಅದಕ್ಕೆ ನಮಗೆ ಇನ್ನೂ ಅನ್ನಭಾಗ್ಯ ಹಣ ನಿಮಗೆ ಇನ್ನೂ ತಲುಪ್ತಾ ಇಲ್ಲ. ಬಟ್ ಬರುತ್ತೆ, ಖಂಡಿತ ಖಂಡಿತ ಬರುತ್ತೆ. ಈ ಜೂನ್ 15ನೇ ತಾರೀಕು ಒಳಗಾಗಿ ನಾವು ಎಲ್ರಿಗೂ ಎಲ್ರಿಗೂ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಕಂಟಿನ್ಯೂಸ್ ಆಗಿ ಇವಾಗ 3-4 ತಿಂಗಳದ್ದು ಪೆಂಡಿಂಗ್ ಇರೋರ್ಗೆ ಏನಂತ ಅಂದರೆ, ನಿಮಗೆ ಒಂದು ಜೂನ್ 15ನೇ ತಾರೀಕು ಒಳಗಡೆ ಎಲ್ಲ ಒಂದೇ ಸಾರಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಬಟ್ ಕಂಟಿನ್ಯೂಸ್ ಆಗಿ ಬರೋರಿಗೆ ಏಪ್ರಿಲ್ ಮಂತದ್ದು ಯಾಕೆ ಬಂದಿಲ್ಲ ಅಂತ ಕೇಳೋದ್ರಿಂದ ಅದಕ್ಕೂ ಅದೇ ರೀಸನ್ ಕೊಟ್ಟಿದ್ದಾರೆ ಅವರು. ಸಮ್ ಟೆಕ್ನಿಕಲ್ ಇಶ್ಯೂಯಿಂದ 2000 ಹೋಗ್ತಾ ಇದೆ, ಬಟ್ ಅನ್ನಭಾಗ್ಯ ಹಣ ಹೋಗ್ತಾ ಇಲ್ಲ. ಸೊ ಹಾಗಾಗಿ ನಾವು ರೆಡಿ ಮಾಡ್ತಾ ಇದ್ದೀವಿ. ನಾಳೆಯಿಂದನೇ ಅಂದರೆ 28ನೇ ತಾರೀಕು ನಿನ್ನೆಯಿಂದನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಬ್ಬೊಬ್ರಿಗಾಗೆ ಒಬ್ಬೊಬ್ರಿಗಾಗೆ ಬರ್ತಾ ಇದೆ. ಜೂನ್ 15ನೇ ತಾರೀಕು ಒಳಗಡೆ ಎಲ್ರಿಗೂ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಜೂನ್ 15ನೇ ತಾರೀಕು ಒಳಗಡೆ ಅಂತ ಅಂದರೆ ಇನ್ನು 2 ತಿಂಗಳದ್ದು ಒಂದೇ ಸಾರಿ ಬರುತ್ತಾ ಅಂತ ನಿಮ್ಮ ಕ್ವಶನ್ ಇರುತ್ತೆ. ಸೊ ಹಾಗಾಗಿ ಏಪ್ರಿಲ್ ಮತ್ತು ಮೇ, ಸಾರಿ, ಮೇ ಮತ್ತು ಜೂನ್ 2 ತಿಂಗಳದ್ದು ಬರುತ್ತಾ ಅಂತ ಕೇಳ್ತೀರಾ. ಸೊ ಹಾಗಾಗಿ ಇಲ್ಲ, ಎರಡು ಒಂದೇ ಸಾರಿ ಬರಲ್ಲ. ಬಟ್ ನಿಮಗೆ 15 ಡೇಸ್ ಅವ್ರು ಟೈಮ್ ತೊಗೊಂಡಿದ್ದಾರೆ. ಅಂದರೆ 15 ಡೇಸ್ ಡಿಫ್ರೆನ್ಸಲ್ಲಿ ಇವಾಗ ನಿಮಗೆ ಜೂನ್ 15ನೇ ತಾರೀಕು ಒಳಗಡೆ ಏನು ಅಮೌಂಟ್ ಬರುತ್ತೋ, ಮತ್ತು 15 ಅಂದರೆ 27, 28ನೇ ತಾರೀಕು ಒಳಗಡೆ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅದೇ ತಿಂಗಳಲ್ಲಿ ನಾವು 2 ಬ್ಯಾಚ್ ಮಾಡಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅನ್ನಭಾಗ್ಯ ನಿಮಗೆ ಇಲ್ಲಿ ಡೌಟ್ ಕ್ಲಿಯರ್ ಆಯಿತು. ಇನ್ನು ತುಂಬ ಜನದ್ದು ಗೃಹಲಕ್ಷ್ಮಿ ಅರ್ಧ ಬಂದು ಅರ್ಧ ನಿಂತೋಗಿದೆ. ಅದು ಯಾಕೆ ಅಂತ ಇವತ್ತು ಕ್ಲಿಯರಾಗಿ ಹೇಳ್ತೀನಿ ಬನ್ನಿ. ಏನಪ್ಪ ಅಂತಂದರೆ, ತುಂಬ ಜನ ಆಧಾರ್ ಅಪ್ಡೇಟೇ ಮಾಡಿಲ್ಲ ಅಂತಂದರೆ 10 ವರ್ಷಕ್ಕೊಂದ್ಸಾರಿ ಆಧಾರ್ ಅಪ್ಡೇಟ್ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಾನು ಒಂದು 3-4 ವೀಡಿಯೋದಲ್ಲೇನೋ ಹೇಳಿದ್ದೀನಿ, ಆಧಾರ್ ಅಪ್ಡೇಟ್ ಮಾಡಿಸ್ಲೇಬೇಕು ಕಂಪಲ್ಸರಿ, 10 ವರ್ಷಕ್ಕೊಂದ್ಸಾರಿ ಆಧಾರ್ ಅಪ್ಡೇಟ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಆಧಾರ್ ಅಪ್ಡೇಟ್ ಮಾಡಲೇಬೇಕು ಅಂತ. ಇವಾಗ ತುಂಬ ಜನದ ಏನಾಗಿದೆ, ಆಲ್ರೆಡಿ ಇನ್ಆ್ಯಕ್ಟಿವ್ ಆಧಾರ್ ಅಂತ ಬರ್ತಾ ಇದೆ. ನಾವು ಗೃಹಲಕ್ಷ್ಮಿ ಅಮೌಂಟು ಸ್ಟೇಟಸ್ ಏನು ಚೆಕ್ ಮಾಡೋಕ್ಕೆ ಹೋಗ್ತೀವಲ್ಲ, ಆವಾಗ ಇನ್ಆ್ಯಕ್ಟಿವ್ ಆಧಾರ್ ಅಂತ ಬರ್ತಾ ಇದೆ ಆಲ್ರೆಡಿ. ಸೊ ಹಾಗಾಗಿ ಅಂಥವರೆಲ್ಲ ಕಂಪಲ್ಸರಿ ನೀವು ಆಧಾರ್ ಅಪ್ಡೇಟ್ ಮಾಡಲೇಬೇಕು. ಅದು ಯಾಕೆ ಅಪ್ಡೇಟ್ ಮಾಡ್ತಾ ಇಲ್ಲ ಅಂತಂದರೆ, ಎಲ್ಲಿ ನಾವು ಆಧಾರ್ ಅಪ್ಡೇಟ್ ಮಾಡಿದರೆ, ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿದರೆ ನಮಗೆ 2000 ಹಣ ಬರಲ್ವೇನೋ ಅಂತ ತುಂಬ ಜನ ಹೆದ್ರಿನೇ ಅವರು ಆಧಾರ್ ಅಪ್ಡೇಟ್ ಮಾಡಿಲ್ಲ ಆ್ಯಕ್ಚುಲಿ. ಬಟ್ ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ನೀವು ಆಧಾರ್ ಅಪ್ಡೇಟ್ ಮಾಡಲೇಬೇಕು. ಆಧಾರ್ ಅಪ್ಡೇಟ್ ಮಾಡಿ ಮತ್ತೆ ನೀವು ಬ್ಯಾಂಕಲ್ಲೂ ಸಬ್ಮಿಟ್ ಮಾಡಬೇಕು. ಬರೀ ಆಧಾರ್ ಅಪ್ಡೇಟ್ ಮಾಡಿ ನಿಮ್ಮ ಮನೇಲಿ ಇಟ್ಕೊಂಡು ಕೂತ್ರೆ ಅದು ಯೂಸ್ ಇಲ್ಲ. ಸೊ ಹಾಗಾಗಿ ನೀವು ಆಧಾರ್ ಅಪ್ಡೇಟ್ ಮಾಡಿ ಬ್ಯಾಂಕಲ್ಲೂ ನೀವು ಖಂಡಿತ ನಿಮಗೆ ನೀವು ಆಧಾರ್ ಕಾರ್ಡು ಸಬ್ಮಿಟ್ ಮಾಡಬೇಕು. ಸೊ ಇದೇ ಮತ್ತು ಆಧಾರ್ ಅಪ್ಡೇಟ್ ಮಾಡೋಕ್ಕೆ ತುಂಬ ಇವಾಗ 1000 ರೂಪಾಯಿ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಲಿಂಕಿಗೆ ಹೇಗೆ 1000 ರೂಪಾಯಿ ದಂಡ ಹಾಕಿದ್ರು, ಇವಾಗ ಆಧಾರ್ ಅಪ್ಡೇಟ್ಗೂ ಮಾಡಿಲ್ಲ ಅಂತಂದರೆ ಖಂಡಿತ 1000 ರೂಪಾಯಿ ದಂಡ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದು ಲಾಸ್ಟ್ ಡೇಟ್ ಬಂದುಬಿಟ್ಟು ನಿಮಗೆ ಜೂನ್ 16ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಈಗಾಗಲೇ ನಿಮಗೆ ವಿಡಿಯೋ ನೋಡಿರ್ತೀರಾ, ತುಂಬ ಜನ ವಿಡಿಯೋ ಮಾಡ್ತಾ ಇದ್ದಾರೆ. ಆಧಾರ್ ಅಪ್ಡೇಟ್ ಇಲ್ಲ ಅಂತಂದರೆ ನಿಮಗೆ ಯಾವುದು ಅಕ್ಕಿ ಅಮೌಂಟು ಬರಲ್ಲ ಮತ್ತು ಗೃಹಲಕ್ಷ್ಮಿ ಅಮೌಂಟು ಬರಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಯಾವುದೇ DBT through ಬರೋದ್ರಿಂದ ಬರೋದು ಅಮೌಂಟು ಯಾವುದು ಬರಲ್ಲ ನಿಮಗೆ. ಇನ್ನು ಪೆನ್ಷನೂ ನಿಮಗೆ DBT ಥ್ರೂನೇ ಮಾಡಿದ್ದಾರೆ ಅವರು. ಅಂತಂದರೆ ನಿಮಗೆ ಇನ್ಮೇಲೆ ನೀವು ಅಕೌಂಟ್ಗೆ ನೀವು ಯಾವ್ದು ಅಕೌಂಟ್ ಕೊಡ್ತೀರಾ ಅದಕ್ಕೆ ಬರಲ್ಲ ಪೆನ್ಷನು. ಪೆನ್ಷನು ಕೂಡ ನಿಮಗೆ DBT through ಮಾಡಿರೋದ್ರಿಂದ ನಿಮಗೆ ಆಧಾರ್ ಕಾರ್ಡ್ ಲಿಂಕ್ ಇದ್ರೇ ನಿಮಗೆ ಎಲ್ಲ ಅಮೌಂಟು ಬರೋದು. ಇಲ್ಲಾಂದರೆ ಅಮೌಂಟು ಯಾವುದೇ ಅಮೌಂಟೂ ಬರಲ್ಲ. ಗೃಹಲಕ್ಷ್ಮಿ ಆಗಲಿ, ಅನ್ನಭಾಗ್ಯ ಆಗಲಿ, ಪೆನ್ಷನ್ ಆಗಲಿ. ಇವಾಗ ಒಂದು 4 ಮಂತ್ಸಿಂದ ಪೆನ್ಷನು ಸ್ಟಾಪ್ ಮಾಡಿದ್ದಾರೆ. ಅದು ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂದರೆ ಎಲೆಕ್ಷನು ಒಂದು ರೀಸನ್ ಇತ್ತು. ಬಟ್ ಅದು ಇವಾಗ ಎಲ್ಲ NPCI link ಮಾಡಿಸ್ತಾ ಇದ್ದಾರೆ. ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಇರೋದು ಡೈರೆಕ್ಟ್ DBT through ಬರಬೇಕು ಅಂತ ಆ ಥರ ಅವರು NPCI link ಮಾಡಿಸ್ಕೊಂಡು ಪೆನ್ಷನ್ ಕೂಡ ಆಧಾರ್ ಕಾರ್ಡ್ ಥ್ರೂ ಬರಬೇಕು ಅಂತಲೇ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಯಾರೂ ಡಿಲೇ ಮಾಡದೆ ಬೇಗ ಹೋಗಿ ನಿಮ್ಮ ಹತ್ತಿರದ ಬೆಂಗಳೂರು 1, ಗ್ರಾಮ 1, ಕರ್ನಾಟಕ 1 ಇಷ್ಟೆಲ್ಲ ಈ ಸೆಂಟರ್ಗೆಲ್ಲ ಹೋಗಿ ನೀವು ಆಧಾರ್ ಅಪ್ಡೇಟ್ ಮಾಡಿಸ್ಲೇಬೇಕು. ಆಧಾರ್ ಅಪ್ಡೇಟ್ ಹೆಂಗಿರುತ್ತೆ ಅಂತಂದರೆ, ಅಡ್ರೆಸ್ ಚೇಂಜ್ ಮಾಡಿದ್ರೂ ಅದು ಒಂಥರ ಆಧಾರ್ ಅಪ್ಡೇಟೇನೆ. ಆಮೇಲೆ ಫೋನ್ ನಂಬರ್ ಚೇಂಜ್ ಮಾಡಿದ್ರೂ ಅದು ಒಂಥರ ಅಪ್ಡೇಟೇನೆ. ಅಪ್ಡೇಟ್ ಅಂದರೆ ಹೋಗಿ ಥಂಬ್ ಕೊಡಬೇಕು ಅಂತ ಏನಿಲ್ಲ, ಇದೆಲ್ಲ ಮಾಡಿದ್ರೂ ಒಂಥರ ಆಧಾರ್ ಅಪ್ಡೇಟೇ. 10 ವರ್ಷಕ್ಕೊಂದ್ಸರಿ ಯಾಕೆ ಆಧಾರ್ ಅಪ್ಡೇಟ್ ಮಾಡಬೇಕು, ಆಧಾರ್ ಅಪ್ಡೇಟ್ ಮಾಡಬೇಕು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, 5 ಇಯರ್ಸ್ ಒನ್ಸು, ಹುಟ್ಟಿದ ಪಾಪುಗೆ 5 ವರ್ಷಕ್ಕೊಂದ್ಸರಿ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ 10 ಇಯರ್ಸ್ ಒನ್ಸು, ಅಂದರೆ 5 ವರ್ಷ ಮತ್ತು 5 ವರ್ಷ ಬಿಟ್ಟು 10 ವರ್ಷಕ್ಕೆ ಪಾಪುಗಳಿಗೆ ಮಾಡಬೇಕು. ಮತ್ತು 10 ವರ್ಷ ಆದಮೇಲೆ ಮತ್ತೆ 18 ವರ್ಷಕ್ಕೆ ಅಂತ. ಇದು ಯಾಕೆ ಹೇಳ್ತಾರೆ ಅಂತಂದರೆ, ನಮ್ಮದು 10 ವರ್ಷಕ್ಕೊಂದ್ಸಾರಿ ಈ ಕೈ ರೇಖೆಗಳೇನಿರುತ್ತೆ ಅದು ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮದು ನಾವು ಆಧಾರ್ ಅಪ್ಡೇಟೇ ಮಾಡಿಲ್ಲ ಅಂತಂದರೆ ಮಿಕ್ಕಿದ್ದು ಯಾವುದು ಬೇರೆದ್ರಲ್ಲೂ ತೊಗೊಳ್ಳಲ್ಲ. ಇನ್ ಕೇಸ್ ನಾವು ಯಾವುದಾದ್ರೂ ಇವಾಗೆಲ್ಲ ಬಯೋಮೆಟ್ರಿಕ್ ಆಗಿದೆ ಎಲ್ಲಿ ಹೋದ್ರೂ. ಸೊ ಹಾಗಾಗಿ ನೀವು ರೇಷನ್ ಅಂದರೆ ಅಕ್ಕಿ ತೊಗೊಳಕ್ಕೇನು ಹೋಗ್ತೀರಾ ಡಿಪೋಗೆ, ಅಲ್ಲೂ ಎಕ್ಸೆಪ್ಟ್ ಆಗಲ್ಲ. ಆಮೇಲೆ ಬ್ಯಾಂಕಲ್ಲಿ ಹೋಗ್ತೀವ, ಅಲ್ಲೂ ಎಕ್ಸೆಪ್ಟ್ ಆಗಲ್ಲ. ಸೊ ಹಾಗಾಗಿ ಇದೆಲ್ಲ ನೀವು ಮಾಡಲೇಬೇಕು. ಕಂಪಲ್ಸರಿ ಆಧಾರ್ ಅಪ್ಡೇಟ್ ಮಾಡಿ. ನಿಮಗೆ ಯಾವುದೇ ಬೇರೆದೂ ಪ್ರಾಬ್ಲಮ್ ಆಗಲ್ಲ. ಅಕ್ಕಿ ಅಮೌಂಟು, ಗೃಹಲಕ್ಷ್ಮಿ ಅಮೌಂಟ್ ಅಂತಲೇ ಅಲ್ಲ, ಬೇರೆದು ಯಾವುದು ನಿಮಗೆ ಪ್ರಾಬ್ಲಮ್ ಆಗಲ್ಲ. ಈಸಿಯಿಂದ ವರ್ಕ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please please please, I humble request, ಓಕೆನಾ? ಪ್ಲೀಸ್, I humble ಇನ್ನೊಂದು ಸಾರಿ ಹಂಬಲ್ ರಿಕ್ವೆಸ್ಟು, ಪ್ಲೀಸ್ ಎಲ್ಲರೂ ಆದಷ್ಟು ಆದಷ್ಟು ಶೇರ್ ಮಾಡಿ. ಎಲ್ರಿಗೂ ಗೊತ್ತಿರುತ್ತೆ ಆಲ್ರೆಡಿ, ಅನಿತಾ ಶಮಂತ್ ಅವ್ರ ವಿಡಿಯೋ ನೋಡಿರ್ತೀರ ನೀವು. ಯಾಕಂದರೆ ಅವರು ಒಂದು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ನಿಮಗೆ. ಯಾಕಂದರೆ ಒಂದು ಒಳ್ಳೆ ಮಾಹಿತಿ ಕೊಡ್ತಾರೆ. ನಿಜ, ನಾನು ಅವ್ರ ಒಂದು ಫ್ಯಾನ್ ಫಾಲೋವರಲ್ಲಿ ನಾನು ಒಬ್ಳು ಅನ್ಕೋಬೋದು. ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಅವ್ರ ವಿಡಿಯೋ ನೀವು ನೋಡಿರ್ತೀರ. ಇನ್ನು ಯಾರು ನೋಡಿಲ್ಲ ಅವರು ನನ್ನ ವಿಡಿಯೋ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.